ಬೆವರು ಅರಿಸಿ ಬದುಕುವ ಹಳ್ಳಿಯವರಿಗಲ್ಲದೆ ಇಂತಹ ಕಚ್ಚಾ ರಸ್ತೆಯಲ್ಲಿ ಮೈಲುಗಟ್ಟಲೆ ನಡೆಯುವ ಸಾಹಸ ಇನ್ಯಾರಿಂದಲೂ ಸಾಧ್ಯವಾಗದು. ಏರು ತಗ್ಗಿನ ಕಲ್ಲು ಮುಳ್ಳಿನ ಇದೇ ನಿರ್ಜನ ರಸ್ತೆಯಲ್ಲಿ ದಿನಂಪ್ರತಿ ಬೆಳಿಗ್ಗೆ ಮತ್ತು ಮಧ್ಯಾಹ್ನ ಆ ಬಾಲಕಿ ನಡೆದೇ ಶಾಲೆಗೆ ಹೋಗುತ್ತಿದ್ದಳು. ಕಗ್ಗಾಡಿನ ಮಧ್ಯೆ ಬಿಸಿಲು ಮಳೆ ಚಳಿ ಎನ್ನದೇ ಮೂರು ಕಿಲೋಮೀಟರ್ ದೂರದ ಶಾಲೆಗೆ ಮೂರು ವರ್ಷಗಳ ಕಾಲ ನಡೆದು ತನ್ನ ಗುರಿ ಸಾಧಿಸಿದ್ದಳು ಮೀನಾ ಎಂಬ ಹದಿನೈದು ವರ್ಷದ ಪ್ರಾಯದ ಬಾಲಕಿ. ತನ್ನ ಒಡ ಹುಟ್ಟಿದ ಅಣ್ಣ ಅಕ್ಕಂದಿರ ಜೊತೆ ಓಡಾಡುತ್ತಾ ಕುಟುಂಬದವರೊಂದಿಗೆ ಸಂಭ್ರಮದಿಂದಲೇ ಕಾಲ ಕಳೆಯುತ್ತಿದ್ದ ಅದೇ ಮೀನಳ ಮನೆಯ ಮುಂದೆ ಇದೇನಿದು? ತಾನು ಓದಿದ ಶಾಲೆಯಲ್ಲಿ ಏಕೈಕ ವಿದ್ಯಾರ್ಥಿನಿಯಾಗಿ ಎಸ್ಎಸ್ಎಲ್ಸಿಯಲ್ಲಿ ಉತ್ತೀರ್ಣಳಾದ ಮೀನಾ ಮುಂದೊಂದು ದಿನ ಸಾಧನೆಯ ಶಿಖರವೇರಿದ್ದರೆ ಆಕೆಯ ಮನೆಯ ಮುಂದೆ ಇದೇ ರೀತಿಯ ಭದ್ರತೆ, ಗಣ್ಯರ ಆಗಮನ ಎಲ್ಲವೂ ಕಾಣಬಹುದಿತ್ತು. ಕ್ಯಾಮೆರಾಗಳು ಸಾಲುಗಟ್ಟುತ್ತಿದ್ದವೋ ಏನೋ. ಆದರೆ ಗುರುವಾರ ಕಂಡುಬಂದ ದೃಶ್ಯಗಳು ಮಾತ್ರ ಶೋಕತಪ್ತವಾಗಿದ್ದವು. ಮೀನಳ ಸಾಧನೆ ಕೊಂಡಾಡಲು ಹಾಜರಿರಬೇಕಿದ್ದ ಕ್ಯಾಮೆರಾಗಳು ಸಾವಿನ ಕಥೆಯನ್ನು ವಿವರಿಸುತ್ತಿದ್ದವು. ಮುರುಕು ಮನೆಯು ಕುಟುಂಬದ ಪರಿಸ್ಥಿತಿಯನ್ನು ವಿವರಿಸುತ್ತಿತ್ತು. ಇದೇ ಅಂಗಳದಲ್ಲಿ ಆಟವಾಡುತ್ತಾ ಬೆಟ್ಟ ಬಯಲಿನಲ್ಲಿ ನಲಿದಾಡುತ್ತಿದ್ದ ಮೀನಳ ಮನೆ ಅಂಗಳದಲ್ಲಿ ಎಲ್ಲರೂ ಸೇರಿದ್ದರು. ಆದರೆ ನೆನಪುಗಳನ್ನು ಮೆಲುಕಲು ಮೀನಳೇ ಇರಲಿಲ್ಲ. ಮುಗ್ಧ ಅಪ್ಪ ಅಮ್ಮನನ್ನು ವಂಚಿಸಿದ್ದ ಆ ದುರುಳ ಮೀನಳನ್ನು ಮನೆ ಎದುರಿನಿಂದಲೇ ಕರೆದೊಯ್ದು ರುಂಡ ಕತ್ತರಿಸಿದ್ದ. ತಾನು ದಿನಂಪ್ರತಿ ಶಾಲೆಗೆ ನಡೆದು ಹೋಗುತ್ತಿದ್ದ ಮಣ್ಣಿನ ಮಾರ್ಗದ ಮಧ್ಯೆ ಮೀನಾ ರಕ್ತ ಚೆಲ್ಲಿದ್ದಳು. ಪರಿಹಾರ, ನೆರವು, ಮನೆ, ಸಾಂತ್ವನ ಏನನ್ನು ಕೊಟ್ಟರೂ ಕಳೆದುಕೊಂಡ ಕರಳ ಕುಡಿಯನ್ನು ಮರಳಿಸಲು ಸಾಧ್ಯವೇ ಎಂಬ ಪ್ರಶ್ನೆ ಕಾಡುತ್ತಿದೆ. ಆ ನೋವಿನಲ್ಲೇ ಅಮ್ಮ ಜಾನಕಿ ಗೃಹ ಮಂತ್ರಿಗಳ ಭೇಟಿಯ ಬಗ್ಗೆ ಪ್ರತಿಕ್ರಿಯೆ ನೀಡಿದರು.
ಬಂದು ಸಾಂತ್ವನ ಎಲ್ಲ ಹೇಳಿದ್ರು ನನಗೆ. ಮನೆ ಅದು ಇದೆಲ್ಲ ಮಾಡಿಕೊಡ್ತೀವಿ, ನೀವು ತುಂಬ ಕಷ್ಟದಲ್ಲಿದ್ದೀರ, ಮಗಳನ್ನ ಕಳ್ಕೊಂಡಿದ್ದೀರ, ಎಲ್ಲ ನಾವು ಎಲ್ಲ ಇದ್ದೀವಿ, ಎಲ್ಲ ನಿಮಗೆ ಸಪೋರ್ಟ್ ಮಾಡ್ತೀವಿ ಅಂತೆಲ್ಲ ಹೇಳಿದ್ರು ಸರ್.
ಇಲ್ಲ ಸರ್, ನಾನು ನಿನ್ನೆ ಸಾಯಂಕಾಲ ಬಂದಿದ್ದೆ ಸರ್. ಒಂಬತ್ತನೇ ತಾರೀಕು ಹಾಸ್ಪಿಟ್ಲ್ಗೆ ಹೋದವರು ನಾ ಇಲ್ಲ ಸರ್.
ಅವರು ಇಟ್ಟಿಲ್ಲ ಸರ್, ಅವರು ಮೈಸೂರು ಹಾಸ್ಪಿಟ್ಲಲ್ಲಿ.
ನಿನ್ನೆ ರಾತ್ರಿ ಒಂಬತ್ತು ಗಂಟೆಗೆ ಬಂದಿರು.
ಮೀನಾ ಹತ್ಯೆಯಾದ ಬಳಿಕ ಕುಟುಂಬಕ್ಕೆ ಬೆದರಿಕೆ ಇದೆ ಎಂಬ ಶಂಕೆಯೂ ಹುಟ್ಟಿಕೊಂಡಿದೆ. ಆರೋಪಿತ ಪ್ರಕಾಶ್ ಸಂಜೆ ವೇಳೆ ಮೀನಳ ಮನೆಗೆ ಬಂದಿದ್ದು ಪಿಕಪ್ ಜೀಪೊಂದರಲ್ಲಿ. ಹಾಗೆ ಬಂದ ಪ್ರಕಾಶ್ ಮೀನಳನ್ನು ಹತ್ಯೆ ಮಾಡಿದ್ದ. ಈ ವೇಳೆ ಕೂಡಲೇ ದೂರು ನೀಡುವಂತೆ ಮೀನಳ ಮನೆಯವರಿಗೆ ಸಲಹೆ ನೀಡಿದ್ದ ಜೀಪ್ ಚಾಲಕ ದೂರು ನೀಡಲು ತನ್ನ ಪಿಕಪ್ನಲ್ಲಿ ಕರೆದೊಯ್ಯುವ ಬದಲು ಬೇರೊಂದು ಆಟೋದಲ್ಲಿ ಕಳಿಸಿದ್ದ ಎಂಬ ಆರೋಪಗಳಿವೆ. ತಾಯಿ ಜಾನಕಿ ಆಸ್ಪತ್ರೆ ಸೇರಿದ ಮೇಲೂ ತನ್ನ ಬಗ್ಗೆ ಪೊಲೀಸರಿಗೆ ಮಾಹಿತಿ ನೀಡಬಾರದೆಂದು ಬೆದರಿಸಿದ್ದ ಎಂದು ಮೀನಳ ಸಹೋದರ ಮಾಧ್ಯಮದೊಂದಿಗೆ ಹೇಳಿಕೊಂಡಿದ್ದಾನೆ.
ಅವನ ಪಿಕಪ್ಪಲ್ಲೇ ಬಂದು ಇಲ್ಲಿ ಬಾಡಿ ಬಿದ್ದಾಗ ನೋಡ್ಬಿಟ್ಟು ಹೋಗಿದ್ದಾನೆ. ಇಲ್ಲಿ ಊರವರಿಗೆಲ್ಲ ಯಾರು ಪೊಲೀಸ್ ಅವರಿಗೆಲ್ಲ ಯಾರಿಗೂ ಏನು ಹೇಳಿಲ್ಲ. ಆಮೇಲೆ ಹಾಸ್ಪಿಟ್ಲಲ್ಲಿ ಇರಬೇಕಾದ್ರೆ ಫೋನ್ ಮಾಡಿ ಹೇಳ್ತಾನೆ, ನನ್ನ ಬಗ್ಗೆ ಏನು ಹೇಳಬೇಡಿ, ನಾ ಏನಾದರೂ ಆಮೇಲೆ ಹೆಲ್ಪ್ ಮಾಡ್ತೀನಿ, ನನ್ನ ಬಗ್ಗೆ ಏನು ಯಾರಿಗೂ ಹೇಳೋಕೆ ಹೋಗಬೇಡಿ ಅದು ಇದು ಅಂತ ಹೇಳ್ತಾನೆ ಸರ್. ಫೋನ್ ಬೆದರಿಕೆ ಹಾಕ್ತಾನೆ.
ಹ್ಮ್.
ಅವನು ಹುಡ್ಗನ ಇಲ್ಲಿಗೆ ಅವರು ಪಿಕಪ್ಪಲ್ಲೇ ಕರ್ಕೊಬಂದಿರೋದು ಸರ್. ಇಲ್ಲಿಗೆ ಪಿಕಪ್ಪಲ್ಲೇ ಕರ್ಕೊಬಂದು ಜಗಳ ಮಾಡಿ ಇವ್ರನ್ನ ಆಟೋಗೆ ಮಾಡ್ಕೊಂಡು ಹೋಗಿ ಕಂಪ್ಲೇಂಟ್ ಕೊಡಿ ಅಂತ ಸಾವಿರ ರೂಪಾಯಿ ದುಡ್ಡು ಕೊಟ್ಟು ಕಳಿಸಿ, ಇಲ್ಲಾಂದರೆ ಅವರು ಪಿಕಪ್ಪಲ್ಲೇ ಕರ್ಕೊಂಡು ಹೋಗ್ಬೋದಿತ್ತಲ್ಲ ಸರ್ ಕಂಪ್ಲೇಂಟ್ ಮಾಡಿ ಅಂತ.
ಹಾಂ. ಹಾಂ.
ಅವರು ಪಿಕಪ್ ಹತ್ತಿ ಕೂತ್ಕೊಂಡು ಆಮೇಲೆ ಇವ್ನ ಕಳಿಸಿ ಅಲ್ಲಿ ಹೋಗೋಷ್ಟಿಗೆ ಹಿಂಗೆ ಮಾಡಿ ಇದು ಮಾಡಿದ್ರು. ಅವನು ಹಂಗೆ ಮಾಡಿ ಹೋದ್ಮೇಲೆ ಇವ್ರು ಪಿಕಪ್ ತಗೊಂಡು ಹೋಗಿದ್ರು ಸರ್. ಈ ಕಡೆಯಿಂದ ಬಾಡಿ ನೋಡಿ ಹೋಗಿದ್ದಾರೆ, ಯಾರು ಹೇಳಿಲ್ಲ ಸರ್, ಯಾರಿಗೂ ಹೇಳಿಲ್ಲ ಏನಿಲ್ಲ ಸರ್. ಅವರು ಇಲ್ಲಿ ಆಟೋ ಮಾಡ್ಕೊಂಡು ಹೋಗಿ ಅಂತ ಸಾವಿರ ರೂಪಾಯಿ ದುಡ್ಡು ಕೊಟ್ಟು ಕಳಿಸಿರೋ ಸರ್. ಹಾಂ, ಮರ್ಡ್ರ್ ಆದಮೇಲೆ ಹೋಗಿರೋದು ಸರ್ ಪಿಕಪ್ ತಗೊಂಡು. ಅವರು ಹೇಳಿದ್ರು, ನೀವೇನು ಕ್ರಮ ಕೈ ತಗೋಬೇಡಿ, ನಾವು ಇದ್ದೀವಿ, ನಾವು ಅವನಿಗೆ ಶಿಕ್ಷೆ ಕೊಡ್ತೀವಿ ಅಂತ ಹೇಳಿದ್ರು ಸರ್.
ಇನ್ನು ಪ್ರಪಂಚದ ಅಂಕುಡೊಂಕುಗಳನ್ನು ಕಾಣದ ಅಪ್ರಾಪ್ತ ಬಾಲಕಿಯೊಬ್ಬಳು ರಕ್ಕಸನ ಕೈಗೆ ಸಿಕ್ಕಿ ಬದುಕನ್ನೇ ಅಂತ್ಯಗೊಳಿಸಿಕೊಂಡಿದ್ದಾಳೆ. ಮೀನಳಿಲ್ಲದ ಮನೆ ಮತ್ತು ಕಾಡಿನ ಪರಿಸರ ಬಿಕೋ ಎನ್ನುತ್ತಿದೆ. ಇನ್ನೊಂದೆಡೆ ಈ ಭಯಾನಕ ಘಟನೆಯು ಉಳಿದ ಪೋಷಕರಿಗೆ ಮತ್ತು ಮಕ್ಕಳಿಗೆ ಸರಿಯಾದ ಪಾಠವನ್ನೇ ಕಲಿಸಿದೆ.